ನಾವು ಹುಟ್ಟಿದ ಮೊದಲ ಎರಡು ವರ್ಷದ ನೆನಪು ಯಾಕೆ ಇರೋದಿಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗುತ್ತೆ. ನಾವು ಹುಟ್ಟಿದ ಎರಡು ವರ್ಷದ ಒಳಗೆ ನೆನಪುಗಳನ್ನು ಕ್ರಿಯೇಟ್ ಮಾಡುವಂತಹ ಮೆದುಳಿನ ಒಳಗಿನ ಭಾಗಗಳಾದ ಹಿಪೋಕ್ಯಾಂಪಸ್ ಮತ್ತು ಪ್ರಿಫ್ರಂಟಲ್ ಕಾರ್ಟೆಕ್ಸ್ಗಳು ಬೆಳೆದಿರೋದಿಲ್ಲ. ನಾವು ನೋಡಿದ, ಮಾಡಿದ ಎಲ್ಲ ಕಾರ್ಯಗಳು ಮೊದಲು ಪ್ರಿಫ್ರಂಟಲ್ ಕಾರ್ಟೆಕ್ಸಲ್ಲಿ ಇರ್ತವೆ. ಇದೇ ಕಾರ್ಯಗಳು, ನೆನಪುಗಳು, ನಾವು ಮಾಡಿದ ಎಲ್ಲ ಕಾರ್ಯಗಳು ರಿಪೀಟ್ ಆಗ್ತಾ ಇದ್ದರೆ ಅವು ಹಿಪ್ಪೋಕ್ಯಾಂಪಸ್ಗೆ ಹೋಗ್ತವೆ. ಹಿಪ್ಪೋಕ್ಯಾಂಪಸ್ನಲ್ಲಿ ಈ ಎಲ್ಲ ನೆನಪುಗಳು ಬಲವರ್ಧನೆಗೊಂಡು ಅದು ಒಂದು ದೀರ್ಘಕಾಲದ ನೆನಪಾಗಿ ಉಳಿಯುತ್ತೆ. ಆದರೆ ಎರಡು ವರ್ಷದ ಒಳಗೆ ಈ ಒಂದು ಹಿಪ್ಪೋಕ್ಯಾಂಪಸ್ ಮತ್ತು ಪ್ರಿಫ್ರಂಟಲ್ ಕಾರ್ಟೆಕ್ಸ್ಗಳು ಬೆಳೆ ಬೆಳೆದೇ ಇರೋ ಕಾರಣ ಈ ಒಂದು ನೆನಪುಗಳು ಕ್ರಿಯೇಟ್ ಆಗೋಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹೀಗಾಗಿ ನಮಗೆ ಎರಡು ವರ್ಷದ ಒಳಗಿನ ಎಲ್ಲ ನೆನಪುಗಳು, ಯಾವುದೇ ನೆನಪುಗಳು ಇರೋದಿಲ್ಲ. ಹಾಗೆ ಇನ್ನೊಂದು ಕಾರಣ ಅಂತಂದರೆ ಭಾಷೆ ಗೊತ್ತಿರೋದಿಲ್ಲ ಮತ್ತು ತನ್ನ ಮೇಲಿನ ಅರಿವು ಇರುವುದಿಲ್ಲ. ಅದಕ್ಕೆ ಹೇಳೋದು, we are the completely biological machine. ಅಂದರೆ ನಾವು ಒಂದು ಬಯೋಲಾಜಿಕಲ್ ಮಷಿನ್, ಅಂದರೆ ಜೀವಶಾಸ್ತ್ರದ ಮಷಿನ್ ಆಗಿರ್ತೇವೆ, ಕೆಮಿಕಲ್ ಮಷಿನ್. ಸೊ ಹೀಗಾಗಿ ಜೀವನದಲ್ಲಿ, ಲೈಫಲ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಜೀವನ ಹೇಗಿದೆ, ನಾವು ಏನು ಅಂತಕ್ಕಂಥ ಒಂದು ಅರ್ಥ ಮಾಡಿಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಮೊದಲು ಎಲ್ಲವನ್ನು ಬಿಟ್ಟು ತಮ್ಮನ್ನು ತಾವು ಅರ್ಥ ಮಾಡಿಕೊಳ್ಳಬೇಕು. ಯಾರನ್ನು ಹಿಂಬಾಲಿಸದೆ, ಯಾರ ಮಾತು ಕೇಳದೆ ತನ್ನನ್ನು ತಾನು ಮಾತ್ರ ಫಾಲೋ ಮಾಡಬೇಕು.